ವಿಧಾನಪರಿಷತ್ ಕಲಾಪ ಆರಂಭವಾಗುತ್ತಿದ್ದಂತೆ ಇಂದೂ ಸಹ ವಿಧಾನಸೌಧದಲ್ಲಿ ಆವರಣದಲ್ಲಿ ನಡೆದ ಘಟನೆಯನ್ನು ಪ್ರಸ್ತಾಪಿಸಿದ ಬಿಜೆಪಿ ಸದಸ್ಯರು ಪ್ರತಿಭಟನೆಗೆ ಮುಂದಾದರು. ಈ ವೇಳೆ ಬಿಜೆಪಿ ಮುಖ್ಯ ಸಚೇತಕ ಎನ್ ರವಿಕುಮಾರ್, ಪಾಕ್ ಪರ ಘೋಷಣೆ ಕೂಗಿದವರನ್ನು ಬಂಧಿಸಬೇಕು, ಕಾನೂನಿನ ಅಡಿ ಸೂಕ್ತ ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿದರು.
ಹಾಗಾಗಿ ಬಹಳ ಹಾಗಾಗಿ ನಮಗೆ ಇದು ಬಹಳ ನೋವಾಗಿದೆ.
ಒಂದು ನಿಮಿಷ
ಘಟನೆ ನಡೆದು ಮೂವತ್ತಾರು ಗಂಟೆ ಆದ್ರೂ ಕೂಡ ಅದು ಸಂವಿ ಇದು ನಮ್ಮ ಸಂವಿಧಾನವನ್ನ ರಕ್ಷಣೆ ಮಾಡ್ತಕ್ಕಂಥ ಸ್ಥಳ, ಎತ್ತಿ ಹಿಡಿತಕ್ಕಂಥ ಸ್ಥಳ, ಆಡಳಿತದ ಕೇಂದ್ರ, ಶಕ್ತಿ ಕೇಂದ್ರದಲ್ಲಿ ಸಭಾಪತಿಗಳೇ ಮೂವತ್ತಾರು ಗಂಟೆ ಆಗಿದೆ.
ನೀವು ಒಂದು ನಿಮಿಷ ರವಿ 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 ಒಂದು ನಿಮಿಷ ಕೇಳಿ ಕೇಳಿ ನಾನು ಮಾಡಿ ಆಯಿತು, ಈಗ ಹೇಳಕತ್ರಿ, ನಾನು ಕಳಿಸಿ, ನಾ ನೀವು ಕಳಿಸಿ ಕೊಡ್ತೀನಿ, ನಾನು
ಅಲ್ಲ, ನೋಟಿಸ್ ಕಳಿಸ್ತೇವೆ, ನಮಗೆ ನಮಗೆ ಇನ್ನೂ ಉತ್ತರ ಕೊಟ್ಟಿಲ್ಲ.
ನೀವು ಕೊಡಿಸ್ತೀನಿ, ನೀವು ಕಳಿಸಿ, ನೀವು ಕಳಿಸಿ ಎಂದು ಸಭಾನಾಯಕ.
ನನಗೆ ಬಹಳ ಬಹಳ ಅಸಮಾಧಾನಿತ ಆಗಿದೆ.
ಸರಿ ಆಯ್ತು, ಸರ್ಕಾರ ಹೇಳ್ಬೇಕಲ್ಲ.
ನಿಯಮದ ಪ್ರಕಾರ ನೋಟಿಸ್ ಕೊಟ್ಟೆ ಮಾತಾಡಬೇಕು. ಆದ್ರೆ ಈ ತುರ್ತು ಸಂದರ್ಭದಲ್ಲಿ ನೋಟಿಸ್ ಕೊಡಬೇಕಾಗಿಲ್ಲ ವಿರೋಧ ಪಕ್ಷದವರು.
ವಿರೋಧ ಪಕ್ಷದ ನಾಯಕ ಕೋಟ ಶ್ರೀನಿವಾಸ್ ಪೂಜಾರಿ, ಘಟನೆ ನಡೆದು ಎರಡು ದಿನವಾಗಿದ್ದರೂ ಇದುವರೆಗೆ ಯಾವುದೇ ಆರೋಪಿಯನ್ನು ಬಂಧಿಸಲು ಸರ್ಕಾರಕ್ಕೆ ಸಾಧ್ಯವಾಗಿಲ್ಲ.
ನೀವು ಅದನ್ನೆಲ್ಲ ಸ್ವಲ್ಪ ಮಾನ್ಯ ಮಾಡ್ಬೇಕು ನಮ್ಗೆ. ಯಾಕಂದ್ರೆ ವಾಸ್ತವಿಕವಾದ ಸ್ಥಿತಿನ ಅರ್ಥ ಮಾಡ್ಕೊಂಡು ನಮ್ಮ ದೃಷ್ಟಿಯಲ್ಲಿ ನೀವೇ ಗೌರವ ನೀವೇ ಕರೆದು ಏನಾದ್ರು ಹೇಳಿ ಕೊಟ್ಟ ಅಂತ ಕೇಳ್ತೀರಿ ಅಂತ ನಾವು ಅಂದ್ಕೊಂಡಿದ್ದೆವು.
ವಿಳಂಬ ನೀತಿ ಅನುಸರಿಸುತ್ತಿರುವ ಉದ್ದೇಶವಾದರೂ ಏನು ಎಂದು ಪ್ರಶ್ನಿಸಿದರು.
ಇರಿ ಮಧ್ಯೆ ಬರೋಣ. ಈಗ ಇಂಥ ಪರಿಸ್ಥಿತಿ ಬಂದಾಗ ವಿಧಾನಸೌಧದಲ್ಲಿ ದೇಶ ವಿರೋಧಿ ಘೋಷಣೆ ಕೂಗಿದವ್ರ ವಿಚಾರದಲ್ಲಿ ಚರ್ಚೆ ಬರುತ್ತೆ, ವಿರೋಧ ಪಕ್ಷದವ್ರು ಏನಾದ್ರು ಹೇಳ್ತೀರಾ ಅಂತ ನೀವು ಕೇಳ್ತೀರಿ ಅಂತ ನಾನು ತಿಳ್ಕೊಂಡೆ. ಈಗ ನಾವು ಹೇಳುವಾಗಲೂ ಕೂಡ ಆಟ ಮಾಡ್ತೀರಾ? ದಯವಿಟ್ಟು ನಾನು ಕೈ ಮುಗಿದು ಪ್ರಾರ್ಥನೆ ಮಾಡೋದೇನಂದ್ರೆ, ಮೂವತ್ತಾರು ಗಂಟೆ ಆಯ್ತು ಅಲ್ಲ, ಆರೋಪಿ ಆರೋಪಿ ಹತ್ರ ಹೋಗಿ ಮೀಡಿಯಾದವ್ರು ಕೇಳ್ತಾರೆ, ನಗ್ನಗ್ತಾ ಇಲ್ಲ ಅಂತಾರೆ.
ಸದನದ ನಿಯಮವನ್ನು ಬಿಟ್ಟು ನೀವು ಏನು ಬೇಕಾದ ಮಾತಾಡಿದ್ರೆ ಹೆಂಗೆ ಆಗ್ತದೆ? ಅಲ್ಲಲ್ರಿ, ನಿಮ್ಮ ನೀವು ನೇಮ್ ಹೇಳಿ.
ಯಾವ್ದು ಪ್ರಕರಣ? ಕನಿಷ್ಠ ಒಬ್ಬರನ್ನ ಅರೆಸ್ಟ್ ಮಾಡಿ, ಒಬ್ಬರನ್ನ ಒಳಗಾಕಿ.
ಕೇಸ್ ಮಾಡ್ಕೊಂಡು
ಈ ವೇಳೆ ಸಭಾನಾಯಕ ಬೋಸರಾಜ್, ಘಟನೆ ಕುರಿತು ತನಿಖೆ ನಡೆಸಲಾಗುತ್ತಿದ್ದು, ವರದಿ ಬಂದ ನಂತರ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಲಾಗುವುದು ಎಂದರು.
ಜನರಲ್ ಆಗಿ ಅಲ್ಲಿರ್ತಕ್ಕಂಥವ್ರು ಯಾರು ಏನೇನು ಆಯಿತು ಅಂತೇಳಿ ಮತ್ತು ಮುಂದೆ ಅದನ್ನು ಏನು ಸರಿಯಾಗಿ ಆಗಿದೆ ಇಲ್ಲ ಅಂತ ವೆರಿಫೈ ಮಾಡಲಿಕ್ಕೆ ಈಗಾಗಲೇ ಎಫ್ ಎಸ್ ಐಲಿ ಗೌರ್ಮೆಂಟ್ ಕಳಿಸಿದೆ. ಅಲ್ಲಿಂದ ರಿಪೋರ್ಟ್ ಬಂದ ತಕ್ಷಣ ಯಾರು ಏನು ಅಂತೇಳಿ ಅವ್ರನ್ನು ರಿಕಗ್ನೈಸ್ ಮಾಡಿ ಗುರುತಿಸಿ ಮುಂದಿನ ಕ್ರಮ ತೆಗೆದುಕೊಳ್ಳಿ ಈಗಾಗಲೇ ಸರ್ಕಾರ ಸಿದ್ಧರಿದೆ ಅಂತೇಳಿ ಮಾತು.
ಪರ ಇರುವಾಗ.
ಸರ್ಕಾರದ ಉತ್ತರಕ್ಕೆ ತೃಪ್ತರಾಗದ ವಿರೋಧ ಪಕ್ಷದ ಸದಸ್ಯರು ಧರಣಿ ಮುಂದುವರಿಸಿದ್ದರಿಂದ ಕಲಾಪವನ್ನು ಸಭಾಪತಿಗಳು ಕೆಲಕಾಲ ಮುಂದೂಡಿದರು.
ಬಡವರ ಪರವಾದಂತ ಇಂಥ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೊಳಿಸ್ಲಿಕ್ಕೆ ಆಗ್ಲೇ ಇಲ್ಲ ಅಂತ ಐತಿಹಾಸಿಕವಾದಂತ ತೀರ್ಮಾನವನ್ನ ಬಡವರ ಪರವಾಗಿ ಗ್ಯಾರಂಟಿಗಳ ಮೂಲಕ ನಮ್ಮ ಕಾಂಗ್ರೆಸ್ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಈ ನಾಡಿನ ಜನತೆಯ ಬದುಕಿಗಾಗಿ, ಬಡವರ ಏಳಿಗೆಗಾಗಿ ಮತ್ತು ಪ್ರತಿ ತಿಂಗಳು ನೋಡಿ ಸನ್ಮಾನ್ಯ ಸಭಾಪತಿಗಳೇ, ಐದು ಸಾವಿರ ಕೋಟಿ ಐದು ಸಾವಿರ ಕೋಟಿ ಜನರ ಮನೆ ಬಾಗಿಲಿಗೆ ಹೋಗ್ತಾ ಇದೆ.
ಮತ್ತೆ ಸದನ ಸಮಾವೇಶಗೊಂಡಾಗ ವಿಧಾನಪರಿಷತ್ ಶಾಸಕ ಮರಿತಿಬ್ಬೇಗೌಡ, ರಾಜ್ಯ ಸರ್ಕಾರ ಚುನಾವಣೆ ಪೂರ್ವ ನೀಡಿದ ಗ್ಯಾರಂಟಿ ಯೋಜನೆಗಳ ಭರವಸೆಯನ್ನು ಕೇವಲ ಎಂಟು ತಿಂಗಳ ಅವಧಿಯಲ್ಲಿ ಜಾರಿಗೆ ತಂದಿರುವುದು ಮಹತ್ವದ ಮೈಲುಗಲ್ಲು. ಅಲ್ಲದೆ ಮೈಸೂರು, ಮಂಡ್ಯ ಕಬ್ಬು ಬೆಳೆಗಾರರ ಹಿತದೃಷ್ಟಿಯಿಂದ ಐನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹೊಸ ಸಕ್ಕರೆ ಕಂಪನಿ ತೆರೆಯಲಾಗುತ್ತಿದೆ ಎಂದು ತಿಳಿಸಿದರು.
ಕೋವಿಡ್ ಸಂದರ್ಭದಲ್ಲಿ ಐನೂರು ಕೋಟಿ ಕೊಟ್ಬಿಟ್ಟು ದೊಡ್ಡ ಜಾಹೀರಾತು, ದೊಡ್ಡ ಜಾಹೀರಾತು, ಒಂದು ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ, ಲಕ್ಷ ಕೋಟಿ ಈ ಜನರಿಗೆ ಕೊಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿದ್ರೆ ನಾವು ಇದು ಜನಪರ ಸರ್ಕಾರ ಅಂತ ಹೇಳ್ಬೇಕಾ, ಭಾರತೀಯ ಜನತಾ ಪಾರ್ಟಿ ಜನಪರ ಸರ್ಕಾರ ಅಂತ ಹೇಳ್ಬೇಕಾ?
ಸಾಕ್ ಫಾರೂಕ್, ಸಾಕ್ ಸಾಕ್ ಫಾರೂಕ್, ರೈಟ್, ಸಾಕು, ಬೆಲ್ ಮಾಡಿ.
ಇವತ್ತು ಒಡೆದು ಆಳುವ ನೀತಿ ಅನುಸರಿಸ್ತಾ ಇರ್ತಕ್ಕಂಥ ಕೋಮುವಾದಿ ಸರ್ಕಾರ, ಇದಕ್ಕೆ ನಮ್ ಧಿಕ್ಕಾರ ಇದೆ.
ಸರಿ ಬಿಡಿ.
ಈ ನಾಡಿನ ಜನ ಈ ಭಾರತೀಯ ಜನತಾ ಪಾರ್ಟಿಗೆ ಮುಂದಿನ ದಿನದಲ್ಲಿ ತಕ್ಕ ಪಾಠ ಕಲಿಸ್ಬೇಕು ಅಂತ ಹೇಳಿ ಈ ಸದನದಲ್ಲಿ.